ನಮಸ್ಕಾರ ವೀಕ್ಷಕರೇ, janaki ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಪತ್ರಕರ್ತರು ಯಾವಾಗಲೂ ಕೂಡ. ಹಾಗಾಗಿ ಇವತ್ತು ಸಾಹಿತ್ಯ ಮತ್ತು ಪತ್ರಿಕೋದ್ಯಮದಿಂದ ಶ್ರೀಯುತ ರಮೇಶ್ ಉತ್ತಪ್ಪ ಅವ್ರನ್ನ ನಾವು ಆಯ್ಕೆ ಮಾಡಿಕೊಂಡಿದ್ದೇವೆ. ಅದರ ಜೊತೆಗೆ ಡಾಕ್ಟರ್ ಶಾಸಿನಾ ಬೇಗಂ ಅವರು ಮೈಸೂರಿನ ಮಹಾರಾಜ ಕಾಲೇಜಿನ ಅಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಬಹಳ ಸುಮಾರು ಇಪ್ಪತ್ತು ವರ್ಷಗಳಿಗೂ ಮಿಗಿಲಾಗಿ ಅವರು ಕನ್ನಡ ಸಾಹಿತ್ಯವನ್ನ ವಿದ್ಯಾರ್ಥಿಗಳ ಎದೆಗೆ ಮುಟ್ಟಿಸುವ ದಿಕ್ಕಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ವೃತ್ತಿಯ ಜೊತೆಗೆ ಸಂಶೋಧನಾ ಮಾರ್ಗದರ್ಶಕರಾಗಿ ಸುಮಾರು ಎಂಟು ಜನ ವಿದ್ಯಾರ್ಥಿಗಳು ಈಗಾಗಲೇ ಪಿ ಎಚ್ ಡಿ ಪ್ರಬಂಧಗಳನ್ನ ಮುಗಿಸಿದ್ದಾರೆ ಮತ್ತೆ ಇನ್ನೂ ಎಂಟತ್ತು ಮಂದಿ ಅವರ ಒಂದು ಮಾರ್ಗದರ್ಶನದಲ್ಲಿ ಪಿ ಎಚ್ ಡಿ ಮಾಡ್ತಾ ಇದ್ದಾರೆ. ನಾನು ಕೂಡ ಅವರ ಒಬ್ಬ ಸಂಶೋಧನಾ ಶಿಷ್ಯ ಅಂತ ಅಭಿಮಾನದಿಂದ ಹೇಳ್ಕೊಳ್ಳೋದಕ್ಕೆ ನಾನು ತುಂಬಾ ಖುಷಿಯನ್ನ ಪಡ್ತೇನೆ. ಹಾಗೆ ಅವರೊಬ್ಬರು ಬರಹಗಾರರಾಗಿ ಕರ್ನಾಟಕ ಮುಸ್ಲಿಂ ಜಾನಪದ, ಅನುಶೀಲನ, ದೊಡ್ಡಿ, ಅನುರಣ ಅನುರಣನ ಮತ್ತು ಪರಿಶೋಧ ಅನ್ನುವಂಥ ನಾಲ್ಕು ಸಂಪುಟಗಳನ್ನ ತಂದಿದ್ದಾರೆ. ಮತ್ತೆ ವಾಣಿಜ್ಯ ಗಂಗೋತ್ರಿ, ಸಾಹಿತ್ಯ ಗಂಗೋತ್ರಿ, ಮೈಸೂರು ವಿಶ್ವವಿದ್ಯಾನಿಲಯದ ಪಠ್ಯದ ಸಂಪಾದಕರಾಗಿಯೂ ಕೂಡ ಕೆಲಸ ಮಾಡಿದ್ದಾರೆ. ಹಲವಾರು ರಾಜ್ಯ, ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವರು ತಮ್ಮ ಪ್ರಬಂಧಗಳನ್ನ ಮಂಡನೆ ಮಾಡಿರುವಂತವರು. ಹಾಗಾಗಿ ಇವತ್ತು ಅವರನ್ನು ಕೂಡ ಮತ್ತೆ ವಿಶೇಷವಾಗಿ ಏನಪ್ಪಾ ಅಂದ್ರೆ ಅವರ ಪಿ ಎಚ್ ಡಿ ಮಾರ್ಗದರ್ಶನ ಮಾಡಿದ ವಿದ್ಯಾರ್ಥಿಗಳಲ್ಲಿ ಒಬ್ಬ ಅಂಧ ವಿದ್ಯಾರ್ಥಿನಿಗೂ ಕೂಡ ಮಾಲಾ ಅಂತೇಳಿ ಅವರು ಡಾಕ್ಟರೇಟ್ ಮಾರ್ಗದರ್ಶನ ಮಾಡಿ ಆ ಹುಡುಗಿ ಡಾಕ್ಟರೇಟ್ ಮಾಡ್ಲಿಕ್ಕೆ, ಯಾಕಂದ್ರೆ ಎಲ್ಲ ಅಂಗಗಳು ಚೆನ್ನಾಗಿರೋರಿಗೆ ಕಲಿಸೋದು ಬಹಳ ದೊಡ್ಡ ಸವಾಲು. ಅದರಲ್ಲೂ ಸಂಶೋಧನಾ ಕಾರ್ಯ ಮಾಡ್ಲಿಕ್ಕೆ ಅವು ಆ ಒಂದು ಹುಡುಗಿಗೆ ಅವರು ಮಾರ್ಗದರ್ಶಕರಾಗಿ ಕೆಲಸ ಮಾಡಿರುವಂತದ್ದು ಬಹಳ ವಿಶೇಷ. ಇವತ್ತು ಅವ್ರನ್ನ ನಾವು ಆಯ್ಕೆ ಮಾಡಿದ್ದೇವೆ. ಮತ್ತೆ ಶ್ರೀಯುತ ಸಿ ಕಿರಣ್ ಕುಮಾರ್ ಅವರು, ಅವರು ಪೊಲೀಸ್ ವೃತ್ತಿಗೆ ಸೇರುವ ಮೊದಲು ಅವರು ಇಂಗ್ಲಿಷ್ ವಿಷಯದಲ್ಲಿ ಸ್ನಾತಕೋತ್ತರ ಪದವಿಯನ್ನ ಪಡೆದು, ಪರಿಸರದ ವಿಷಯದಲ್ಲಿ ಪಿ ಜಿ ಡಿಪ್ಲೊಮಾ ಪಡೆದು, ಆ ಮಂಡ್ಯದ ಇವಾಗ ಅವರು ಡಿವೈಎಸ್ಪಿ ಆಗಿ ಬಡ್ತಿಯನ್ನ ಪಡೆದು ಚನ್ನಪಟ್ಟಣದ ಪೊಲೀಸ್ ತರಬೇತಿ ಶಾಲೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಬಹುಶಃ ಅವರು ಮಂಡ್ಯ, ಮೈಸೂರು, ಹನೂರು, ಚಾಮರಾಜನಗರ, ನಾಗಮಂಗಲ, ಮದ್ದೂರು, ಪಿರಿಯಾಪಟ್ಟಣ ಹೀಗೆ ಎಲ್ಲ ಠಾಣೆಗಳಲ್ಲಿ ಕೆಲಸ ಮಾಡಿದ್ದಾರೆ. ವಿಶೇಷವಾಗಿ ಅವರು ಆ ಸಂಚಾರ ಅಂತಹ ಸಂದರ್ಭದಲ್ಲಿ ಸರ್ವಧರ್ಮದ ಮುಖಂಡರನ್ನು ಕರೆಸಿ ಒಂದು ಕೋಮು ಸೌಹಾರ್ದತೆಗೆ ಧಕ್ಕೆ ಆಗದ ಹಾಗೆ ಅವರು ಒಬ್ಬ ಜವಾಬ್ದಾರಿಯುತ ಪೊಲೀಸ್ ಅಧಿಕಾರಿಯಾಗಿ ಕಿರಣ್ ಕುಮಾರ್ ಅವರು ಕೆಲಸ ಮಾಡಿದ್ದಾರೆ. ಅದು ಬಹಳ ಅಂತ ಒಬ್ಬ ದಕ್ಷ ಅಧಿಕಾರಿಯನ್ನ ಇವತ್ತು ಪ್ರಶಸ್ತಿಗೆ ಆಯ್ಕೆ ಮಾಡಿದ್ದೇವೆ. ಹಾಗೆ ಶ್ರೀಯುತ ರವಿಶಂಕರ್ ಅವರು ಶಾಸ್ತ್ರಿ ಸಂಯುಕ್ತ ಪದವಿ ಪೂರ್ವ ಕಾಲೇಜಿನಲ್ಲಿ ಪ್ರಾಂಶುಪಾಲರಾಗಿ ಕೆಲಸ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಶಿಕ್ಷಣ, ಪರಿಸರ ಮತ್ತು ಯೋಗ, ಧ್ಯಾನ ಈ ವಿಷಯಗಳ ಕ್ಷೇತ್ರಗಳಲ್ಲಿ ಅವರು ಕೆಲಸ ಮಾಡ್ತಾ ಇದ್ದಾರೆ. ಸಹೋದ್ಯೋಗಿಗಳನ್ನೆಲ್ಲವನ್ನ ಹುರಿದುಂಬಿಸುತ್ತಾ ಹುಣಸೂರಂತ ಒಂದು ತಾಲೂಕು ಕೇಂದ್ರದಲ್ಲಿ ಉತ್ತಮವಾದ ಗುಣಮಟ್ಟದ ಶಿಕ್ಷಣವನ್ನು, ಯಾಕೆ ನಾನು ಅಲ್ಲಿ ಹನ್ನೊಂದು ವರ್ಷ ಕೆಲಸ ಮಾಡಿದ್ದೇನೆ. ಅಲ್ಲಿ ಶಾಸ್ತ್ರಿ ವಿದ್ಯಾಸಂಸ್ಥೆ ಅಂದ್ರೆ ಅದಕ್ಕೊಂದು ಬಹಳ ಮೌಲ್ಯ ಇದೆ.
ಹಾಗೆ ವಿದ್ಯಾರ್ಥಿಗಳ ವ್ಯಕ್ತಿತ್ವವನ್ನು ವಿಕಾಸನ ಮಾಡಲಿಕ್ಕೆ ಆ ಸಂಸ್ಥೆ ತುಂಬಾ ಕೆಲಸ ಮಾಡ್ತಾ ಇದೆ. ಹಾಗೆ ಅವರು ಶಿಕ್ಷಣದ ಸಂಪನ್ಮೂಲ ವ್ಯಕ್ತಿಗಳಾಗಿ ಪರಿಸರದ ಬಗ್ಗೆ ಜಾಗೃತಿಯನ್ನ ಮೂಡಿಸ್ತಾ ವಿಶೇಷವಾಗಿ ಧ್ಯಾನದ ಮೂಲಕ ವ್ಯಕ್ತಿತ್ವ ವಿಕಾಸನವನ್ನು ಕೂಡ ಮಾಡ್ತಾ ಇದ್ದಾರೆ. ಅವರಿಗೆ ಎರಡು.
ಗಾಂಧಿ ಸದ್ಭಾವನಾ ಪ್ರಶಸ್ತಿಯನ್ನು ಪಡೆದ.
ಅವರವರ ಎತ್ತರಕ್ಕೆ ಗಾಂಧೀಜಿಯನ್ನ ತಗ್ಗಿಸಿದ್ರೆ ಗಾಂಧಿಯ ಎತ್ತರ ಏನು ಅಂತ ಅನಿಸ್ತದೆ. ಬಹುಶಃ ನನ್ನ ಮಾತಿನಲ್ಲಿ ಈ ಸದ್ಭಾವನಾ ಪ್ರಶಸ್ತಿಗೆ ಇರುವಂತಹ ಮಹತ್ವ ಕೂಡ ಅರ್ಥ ಆಗ್ತದೆ ಅಂತ ನಾನು ಭಾವಿಸ್ತೇನೆ. ಗಾಂಧಿಯನ್ನ ಅವರ ಸಮಕಾಲೀನರು ಯಾವತ್ತೂ ಕೂಡ ಬೇರೆ ಬೇರೆ ನೆಲೆಯಲ್ಲಿ ಪರಿಕಲ್ಪಿಸ್ತಾ ಹೋದ್ರು. ಗಾಂಧಿ ತನ್ನನ್ನ ಬಾಪು ಅಂತ ಕರೀರಿ ಅಂತ ಎಲ್ಲಿಯೂ ಹೇಳಲಿಲ್ಲ. ಗಾಂಧಿ ತನ್ನನ್ನ ಜಿ ಅಂತ ಸೇರಿಸಿ ಗಾಂಧೀಜಿ ಅಂತ ಕರೀರಿ ಅಂತ ಕೇಳಲಿಲ್ಲ. ಗಾಂಧಿ ತನ್ನನ್ನ ಮಹಾತ್ಮ ಅಂತ ಕರೀರಿ ಅಂತ ಕೇಳಲಿಲ್ಲ. ಗಾಂಧಿ ತನ್ನನ್ನ ರಾಷ್ಟ್ರಪಿತ ಅಂತ ಹೇಳಿ ಕರೀರಿ ಅಂತ ಕೇಳಲಿಲ್ಲ. ಗಾಂಧಿಯನ್ನ ಮಹಾತ್ಮನನ್ನಾಗಿ ಗುರುತಿಸಿದ್ದು ರವೀಂದ್ರನಾಥ್ ಠಾಕೂರ್ ಅವರು. ರವೀಂದ್ರನಾಥ್ ಠಾಕೂರ್ ಯಾವಾಗ ಮಹಾತ್ಮ ಅಂತ ಹೇಳಿ ಕರೆದ್ರು, ಅದಕ್ಕೆ ಕಾರಣ ದಾದಾಬಾಯಿ ನವರೋಜಿ ಅಂತಹ ಗುರುವಿನ ಮಾರ್ಗದರ್ಶನದ ನೆಲೆಯಲ್ಲಿ ಇಡೀ ಭಾರತದ ಒಂದು ಪರ್ಯಟನೆಯನ್ನ, ಒಂದು ತಿರುಗಾಟವನ್ನ ಗಾಂಧಿ ದಕ್ಷಿಣ ಆಫ್ರಿ ಆಫ್ರಿಕಾದಿಂದ ಬಂದು ನಡೆಸಿದ್ರು. ಅಂದ್ರೆ ಭಾರತ ಅರ್ಥ ಆಗದೆ ಹೋದ್ರೆ ಈ ಸ್ವಾತಂತ್ರ್ಯ ಹೋರಾಟದಲ್ಲಿ ನಾನು ಧುಮುಕಿ ಪ್ರಯೋಜನ ಇಲ್ಲ ಅಂತ ಗಾಂಧಿಗೆ ಅನಿಸಿತು. ಹೀಗಾಗಿ ಅವರು ಆರಂಭದಲ್ಲಿ ಆ ತಿರುಗಾಟದ ಒಂದು ಸಣ್ಣ ಇನ್ಸಿಡೆಂಟ್ ಅನ್ನ ನಾವು ಗಮನಿಸಿದ್ರೆ ನಮ್ಗೆ ಅರ್ಥ ಆಗುತ್ತೆ. ಅದಕ್ಕಿಂತ ಮುಂಚೆ ಬ್ಯಾರಿಸ್ಟರ್ ಮೋಹನ್ ದಾಸ್ ಕರಮಚಂದ ಗಾಂಧಿ ಭಾರತಕ್ಕೆ ಬಂದಾಗ ಫುಲ್ ಸೂಟಲ್ಲೇ ಬಂದಿದ್ರು ಅವರು. ಆದ್ರೆ ಅವರ ಒಂದು ರೈಲು ಪ್ರಯಾಣ ಅವರನ್ನ ಸಂಪೂರ್ಣವಾಗಿ ಮನಪರಿವರ್ತನೆಯನ್ನ ಮಾಡ್ತು. ಅವರು ಈ ದೇಶದ ಅತ್ಯಂತ ಕಟ್ಟ ಕಡೆಯ ವ್ಯಕ್ತಿ ಯಾವಾಗ ಪೂರ್ತಿ ಬಟ್ಟೆಯಲ್ಲಿ ಕಾಣಿಸಿಕೊಳ್ತಾನೋ ಅವತ್ತು ನಾನು ಪೂರ್ಣ ಬಟ್ಟೆಯನ್ನ ತೊಡ್ತೇನೆ ಅಂತ ಹೇಳಿ ತಾನು ಬಟ್ಟೆಯನ್ನ ಸಂಪೂರ್ಣವಾಗಿ ಹಾಕುವ ಅವರ ನಿಜವಾದಂತಹ ವೇಷಭೂಷಣ ಏನಿತ್ತು, ಏನೋ ಅವರ ಸ್ಕೂಲಿಂಗ್ ಏನಿತ್ತು, ಆ ಪರಂಪರೆಯನ್ನ ಅವರು ಮುರಿದದ್ದನ್ನ ನಾವು ನೋಡ್ತೇವೆ.
ರಾಷ್ಟ್ರಪಿತ ಅಂತ ಗಾಂಧೀಜಿಯನ್ನ ಕರೆದದ್ದು ನೇತಾಜಿ ಸುಭಾಷ್ ಚಂದ್ರ ಬೋಸ್. ಇಲ್ಲದಿದ್ರೆ ಗಾಂಧೀಜಿಗೆ ಅದಕ್ಕಿಂತ ಮುಂಚೆಯೇ ರಾಷ್ಟ್ರ ಇತ್ತು. ರಾಷ್ಟ್ರಕ್ಕೆ ಒಂದು ಪಿತನ ಅಗತ್ಯ ರಾಷ್ಟ್ರೀಯ ಹೋರಾಟದ ಸಂದರ್ಭದಲ್ಲಿ ಬಂತು. ಹೀಗಾಗಿ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರು ಅವರನ್ನ ರಾಷ್ಟ್ರಪಿತ ಅಂತ ಕರೆಸಿದ್ರು. ಅಂದ್ರೆ ನಾವು ಇಳಿಸಿದ ವರ್ತಮಾನ ಗಾಂಧಿಯನ್ನ ಇಳಿಸಿದ ಎತ್ತರಕ್ಕೆ ಒಂದು ಟವರ್ ಅನ್ನ ಕಟ್ಕೊಂಡ್ ಬರೋದು ಅಂತ ಹೇಳ್ತೇವಲ್ಲ, ಅಂತಹ ಮೇರು ವ್ಯಕ್ತಿತ್ವವನ್ನ ತುಂಡರಿಸಿ ತುಂಡರಿಸಿ ನಾವು ಯಾವ ಹಂತಕ್ಕೆ ನಿಲ್ಲಿಸಿದ್ದೇವೆ ಅಂತ ಹೇಳಿದ್ರೆ, ಗಾಂಧಿ ತನ್ನ ಸತ್ಯಾನ್ವೇಷಣೆಯಲ್ಲಿ ನೀಡಿದ ಪುರಾವೆಗಳನ್ನೇ ಅವರ ವಿರುದ್ಧದ ಅಸ್ತ್ರವಾಗಿ ನಾವು ಬಳಸಿಕೊಂಡ್ವಿ. ತನ್ನ ಮೈ ಎಕ್ಸ್ಪೆರಿಮೆಂಟಲ್ ವಿತ್ ಟ್ರೂತ್ ಅಲ್ಲಿ ಅವರು ಏನು ಹೇಳಿದ್ರು, ಏನು ಸತ್ಯಾನ್ವೇಷಣೆಯನ್ನ ಮಾಡಿದ್ರು, ತನ್ನ ಬದುಕೇ ಸಮಗ್ರವಾಗಿ ಒಂದು ಪ್ರಯೋಗ ಅಂತ ಪರಿಭಾವಿಸಿ ಏನು ಬದುಕಿದ್ರು, ಆ ಪ್ರಯೋಗವನ್ನೆಲ್ಲ ನಾವು ಇನ್ನಿಲ್ಲದ ಹಾಗೆ ಒರೆಸಿ ಹಾಕಿದ್ರಿ ಹಾಕಿದ್ವಿ. ಮಹಾತ್ಮ ಅಂತ ಕರೆದ ವ್ಯಕ್ತಿಗೆ ಗಾಂಧಿ ಹಾಗೆ ಕಂಡ್ರು, ಮಹಾತ್ಮನ ಹಾಗೆ. ಮತ್ತು ಮಹಾತ್ಮ ಅಂತ ಹೇಳಿ ಜನಸಾಮಾನ್ಯರು ಪರಿಭಾವಿಸುವ ಹಾಗೆ ಗಾಂಧೀಜಿಯ ಸತ್ಯಕ್ಕಾಗಿ ಆಗ್ರಹ ಇತ್ತು. ಬ್ರಿಟಿಷ್ ಸರ್ಕಾರವನ್ನ ಗಾಂಧೀಜಿ ಆಗ್ರಹಿಸಿತ್ತು ಸತ್ಯಕ್ಕಾಗಿ ಮಾತ್ರ. ಸತ್ಯ ಅಂತ ಹೇಳಿದ್ರೆ ಒಂದು ಧ್ವಜ ಅಲ್ಲ, ಸತ್ಯ ಅಂತ ಹೇಳಿದ್ರೆ ಒಂದು ಜನಜಂಗುಳಿ ಅಲ್ಲ, ಸತ್ಯ ಅಂತ ಹೇಳಿದ್ರೆ ಒಂದು ಹೋರಾಟ ಅಲ್ಲ, ಸತ್ಯ ಅಂತ ಹೇಳಿದ್ರೆ ತಾನು ಸ್ವತಂತ್ರವಾಗಿ ಕಂಡುಕೊಳ್ಬೇಕಾದಂತಹ ಒಂದು ಒಂದು ಅಸ್ತಿತ್ವದ ನೆಲೆ ಅಂತ ಗಾಂಧಿ ಅದನ್ನ ಪ್ರತಿಪಾದಿಸಿದ್ರು. ಸ್ವತಂತ್ರ ಅಂತ ಹೇಳಿದ್ರೆ ರಾಜಕೀಯವಾಗಿ, ಧಾರ್ಮಿಕವಾಗಿ, ಆರ್ಥಿಕವಾಗಿ ನಾವು ಸ್ವತಂತ್ರರಾಗೋದು ಅಲ್ಲ. ಗಾಂಧಿಯ ಆತ್ಮಕಥೆಯನ್ನ ಓದಿದ್ರೆ ಸ್ವತಂತ್ರ ಅಂತ ಹೇಳಿದ್ರೆ ಭಯದಿಂದ ಮುಕ್ತ ಆಗೋದು ಅಂತ ಹೇಳಿ. ಅಧಿಕಾರದ ಭಯ, ಹಣದ ಭಯ, ತಾನು ಹೀಗೆ ಮುಂದಿನ ದಿನದಲ್ಲಿ ತಾನು ಏನಾಗ್ತೇನೆ ಅಂದ್ರೆ ಸರ್ವ ಭಯವನ್ನು ಕೂಡ ನಿರಾಕರಿಸಿದಂತಹ ಒಂದು ನೆಲೆ ಇತ್ತಲ್ಲ, ಅದನ್ನ ಗಾಂಧಿ ಸ್ವಾತಂತ್ರ್ಯ ಅಂತ ಪರಿಭಾವಿಸಿದ್ರು. ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಡೋದು ಒಂದು, ಆದ್ರೆ ಗೃಹಸ್ಥನಾಗಿ ಮನೆಯಲ್ಲಿದ್ದಂತಹ ಆ ವ್ಯಕ್ತಿ ಸಾವಿರದ ಒಂಬೈನೂರ ನಾಲ್ಕರ ನಂತರ ಮಾಡಿದ ಪ್ರಯೋಗಗಳಿತ್ತಲ್ಲ, ಸಬರ್ಮತಿ ಆಶ್ರಮದಲ್ಲಿ ಒಂದು ಆಶ್ರಮವನ್ನ ಕಟ್ಟಿ ಮನೆ ಕಟ್ಟಬಹುದಿತ್ತು. ಈಗ ಎಲ್ಲಾ ರಾಜಕಾರಣಿಗಳು ಗಾಂಧೀಜಿಯ ಟೋಪಿಯನ್ನ, ಗಾಂಧೀಜಿಯ ಹೆಸರನ್ನ ಅದ್ಭುತವಾಗಿ ತಮಗೆ ಬೇಕಾದ ಹಾಗೆ ಬಳಸ್ಕೊಳ್ತಾರೆ ನಿಜ. ಆದ್ರೆ ಗಾಂಧಿ ಹೇಗೆ ಬದುಕಿದ್ರು, ಅದನ್ನ ಹೇಗೆ ಬದುಕಿದ್ರು ಅಂತ ಹೇಳಿದ್ರೆ ಬಹುಶಃ ಹಿಂದ್ ಸಭಾ ಗಾಂಧೀಜಿಯ ಬಗ್ಗೆ ಒಂದು ಮಾತು ಹೇಳ್ತಾರೆ. ಮೊದಲ ಒಂದು ಆಂಟಿ ಇದನ್ನ ನಾವು ನೋಡುವಂತದ್ದು ಹಿಂದ್ ಸಭಾದಲ್ಲಿ ಇರುವಂತಹ ಏನು ನಾರಾಯಣ ಆಮ್ಟೆ, ಸಾವರ್ಕರ್ ಮತ್ತು ಗೋಡ್ಸೆಯಂತಹ ವ್ಯಕ್ತಿಗಳು ಗಾಂಧಿಯನ್ನ ನೋಡಿದ್ದು ಹೇಗೆ ಬಹಳ ಸ್ಟ್ರೈಟ್ ಆಗಿ ಅವರೊಂದು ಲೇಬಲ್ ಮಾಡಿದ್ರು. ಗಾಂಧಿ ತೊಂಬತ್ತು ಪರ್ಸೆಂಟ್ ಅವನು ಕ್ರೈಸ್ತ, ಒಂಬತ್ತು ಪರ್ಸೆಂಟ್ ಜೈನ ಮತ್ತು ಒಂದು ಪರ್ಸೆಂಟ್ ಹಿಂದೂ.
ಆದ್ರೆ ಮಹಮ್ಮದ್ ಅಲಿ ಜಿನ್ನ ಗಾಂಧಿ ಸತ್ತಾಗ ಎಪ್ಪತ್ತ ಎಂಟು ವರ್ಷದ ಮುದುಕ ಹೇ ರಾಮ್ ಅಂತ ಹೇಳಿ ಸರ್, ಈಗಲೂ ಕೂಡ ನಮ್ಗೆ ಡಾಕ್ಯುಮೆಂಟ್ ಸಿಗ್ತದೆ. ನೀವು ಯೂಟ್ಯೂಬ್ಗೆ ಹೋದ್ರೆ ಲೈವ್ ವರ್ಜಿನಲ್ ಆಗಿ ಗಾಂಧಿ ಸತ್ತ ಡಾಕ್ಯುಮೆಂಟ್ ಅನ್ನ, ಗಾಂಧಿ ಮಾತಾಡಿದ ರೀತಿಯನ್ನ ನಮ್ಗೆ ನೋಡೋದಕ್ಕೆ ಸಾಧ್ಯ ಇದೆ. ಹೇ ರಾಮ್ ಅಂತ ಬಿಟ್ಟು ಎರಡು ಸಲ ಬಂದಿದೆ ಅವರ ಬಾಯಿಯಿಂದ, ಹೇ ರಾಮ್ ಹೇ ರಾಮ್ ಅಂತ ಹೇಳಿದ್ರು. ಅದಕ್ಕಿಂತ ಮುಂಚೆನೆ ಅಟೆಂಪ್ಟ್ ಆಗಿತ್ತು ಮೂರು ವರ್ಷದ ಹಿಂದೆ ಗಾಂಧೀಜಿಯನ್ನ ಕೊಲ್ಲುವ ಪ್ರಯತ್ನ. ತನ್ನ ಬೆನ್ನಿ ಬೆನ್ನಿಗೆ ಸಾವು ಕಾಯ್ತಾ ಕೂತಿದೆ ಅಂತ ಗಾಂಧಿಗೆ ಚೆನ್ನಾಗಿ ಗೊತ್ತಿತ್ತು. ಎಂಬತ್ತೆಂಟು ವರ್ಷದ ಮುದುಕನಿಗೆ ಯಾವ ರೀತಿಯ ಏನೋ ಪೊಲೀಸ್ ಪ್ರೊಟೆಕ್ಷನ್ ಕೊಡ್ತೀರಿ, ನನಗೆ ಬೇಕಾಗಿಲ್ಲ ಅಂತ ಗಾಂಧೀಜಿ ಹೇಳಿದ್ರು. ವಲ್ಲಭಾಯ್ ಪಟೇಲ್ ಬಹಳ ನೇರವಾಗಿ ಕೇಳಿದ್ರು, ಇಲ್ಲ ಗಾಂಧೀಜಿ ನೀವು ಹಾಗೆ ಹೋಗುವಾಗಿಲ್ಲ ಅಂತ. ಅಂಬೇಡ್ಕರ್ ಬಿಬಿಸಿ ಇದರಲ್ಲಿ ಅವರು ಹೇಳಿದ್ರು, ನಾನು ಆ ವ್ಯಕ್ತಿಯನ್ನ ಮಹಾತ್ಮ ಅಂತ ಕರೆಯೋದಿಲ್ಲ, ಆದರೆ ಈ ದೇಶದ ಸ್ವಾತಂತ್ರ್ಯ ಹೋರಾಟಕ್ಕೆ ಅಥವಾ ಈ ದೇಶದ ಸ್ವಾತಂತ್ರ್ಯಕ್ಕೆ ಗಾಂಧೀಜಿಯ ಏನು ಕಾಣಿಕೆ ಏನಿದೆ, ಕಾಣಿಕೆ ಅಂತ ಹೇಳ್ತಾರೆ, ಕಾಂಟ್ರಿಬ್ಯೂಷನ್ ಅಂತ ಹೇಳ್ತಾರೆ, ಅದನ್ನ ಯಾವ ಕಾಲಕ್ಕೂ ನಾನು ಮರೆಯೋದಿಲ್ಲ. ಆಲ್ಬರ್ಟ್ ಐನ್ಸ್ಟೈನ್ ಗಾಂಧಿ ಸತ್ತಾಗ ಒಂದು ಮಾತು ಹೇಳಿದ್ರು, ಮುಂದೆ.
ಯಾವುದ್ರ ಮುಖಾಂತರ ಅಂತ ಹೇಳಿದ್ರೆ, ಒಂದು ನಮ್ಮ ಅಧ್ಯಾತ್ಮದ ಮುಖಾಂತರ, ಅಂದ್ರೆ ಒಂದು ದಾರ್ಶನಿಕತೆಯ ಮೂಲಕ, ಇನ್ನೊಂದು ನಮ್ಮ ದೇಶದ ಮೂಲಕ. ನೀವು ಯಾರು ಅಂತ ಹೇಳಿದ್ರೆ, ನಾವು ಹೊರಗಡೆ ಹೋದ್ರೆ, ವಿದೇಶಕ್ಕೆ ಹೋದ್ರೆ ನಾವು ಇಂಡಿಯನ್ ಅಂತ ಹೇಳ್ಬಿಡ್ತೀವಿ ಸುಲಭವಾಗಿ. ಇಂಡಿಯನ್ನಲ್ಲಿ ಅಂತ ಮತ್ತೆ ಪ್ರಶ್ನೆ ಆದಾಗ ಆಗ ಕರ್ನಾಟಕ. ಮೊದಲು ನಾವು ಭಾರತೀಯರು, ಆಮೇಲೆ ಕರ್ನಾಟಕದವರು. ಆ ಹಾಗಂದ್ಕೊಂಡಾಗ ಗಾಂಧೀಜಿ ಮತ್ತು ಸ್ವಾಮಿ ವಿವೇಕಾನಂದ ಅವರು ಎಷ್ಟು ಮುಖ್ಯ ಆಗ್ತಾರೆ ಅನ್ನುವಂಥದ್ದು ನಿಮಗೆ ಗೊತ್ತಿರುವಂತಹ ಸಂಗತಿ. ಇವಿಬ್ಬರನ್ನು ಕೇಂದ್ರವಾಗಿ ಇಟ್ಟುಕೊಂಡು ಈ ಅದಮ್ಯ ರಂಗಶಾಲೆ ಇದೆಯಲ್ಲ, ಇದು ಮಕ್ಕಳಲ್ಲಿ ಹೊಸ ಚೈತನ್ಯವನ್ನ ಮತ್ತು ಉತ್ಸಾಹವನ್ನ ಮತ್ತು ಸಾಂಸ್ಕೃತಿಕ ಆಸಕ್ತಿಯನ್ನ ಬೆಳೆಸುವಂತಹ ಕಾರ್ಯವನ್ನ ತುಂಬಾ ಚೆನ್ನಾಗಿ ಮಾಡ್ಕೊಂಡು ಬರ್ತಾ ಇದೆ. ಈಗ ಸತೀಶ್ ಅವರು ಹೇಳಿದ್ರು, ನಾಲ್ಕನೇ ವರ್ಷ ಇದನ್ನ ನಾವು ಮಾಡ್ತಾ ಇರೋದು ಅಂತ ಹೇಳಿ. ಹೀಗೆ ಮೇಲಿಂದ ಮೇಲೆ ಆದ್ರೆ ನಮ್ಮ ಮಕ್ಕಳನ್ನ ಕೇವಲ ನಾಲ್ಕು ಗೋಡೆಯಲ್ಲಿ ಕೂರಿಸ್ಕೊಂಡು ಪಠ್ಯದ ಮುಖೇನ ಅವರನ್ನು ರೂಪಿಸುವುದಕ್ಕೆ ಮೊದಲಾಗಿ ಬದಲಾಗಿ ನಾವು ಈ ಸಾಂಸ್ಕೃ ಸಂಸ್ಕೃತಿ ಸಾಂಸ್ಕೃತಿಕ ಚಿಂತನೆಯ ಮೂಲಕ, ವೇದಿಕೆಯ ಮೂಲಕ ಅವರನ್ನ ತಯಾರು ಮಾಡಿದ್ರೆ ತುಂಬಾ ಪರಿಣಾಮಕಾರಿಯಾಗಿ ಉತ್ತಮ ಪ್ರಜೆಗಳನ್ನ ನಾವು ಮುಂದಿನ ಕಾಲಘಟ್ಟದಲ್ಲಿ ನಿರೀಕ್ಷಿಸಬಹುದು ಅಂತ ಹೇಳಿ ಕಾಣಿಸುತ್ತೆ. ಈ ಪ್ರಶಸ್ತಿಯನ್ನ ಇವತ್ತು ಐವರು ಪಡೆದಿದ್ದಾರೆ. ತುಂಬಾ ಖುಷಿ ಆಗ್ತದೆ. ಯಾಕೆ ಖುಷಿ ಆಗ್ತದೆ ಅಂತ ಹೇಳಿದ್ರೆ, ರಮೇಶ್ ಉತ್ತಪ್ಪ ಅವರು ನಾನು ಲೇಖನಗಳನ್ನ ಓದಿದ್ದೆ, ಮುಖತಃ ಕಂಡಿರ್ಲಿಲ್ಲ. ಮೈಸೂರಿನಲ್ಲಿ ನಾನು ಸ್ವಲ್ಪ ತಿರುಗಾಡೋದು ಕಡಿಮೆ ಇವಾಗ. ಅವ್ರು ನಮ್ಮ ಕೊಡಗಿನವರು ಅನ್ನೋದು ಭಯಂಕರ ಖುಷಿ ಆಗೋಯ್ತು ನನಗೆ. ಇದ್ಯಾಕಪ್ಪ ಅಂತ ನಿಮ್ಗೆ ಆಶ್ಚರ್ಯ ಆಗ್ಬೋದು. ಕೊಡಗಿನವರಿಗೆ ನನ್ನ ವಯೋಮಾನದ ಹಿಂದೆ ಇವರೆಲ್ಲ ಮುಂದಿನ ಹುಡುಗರು. ನಾವು ಓದೋ ಕಾಲಕ್ಕೆ ನಮ್ಮ ಕೊಡಗ್ನವ್ರಿಗೆ ಕನ್ನಡವೇ ನೆಟ್ಟಗೆ ಬರ್ತಿರ್ಲಿಲ್ಲ. ನಾಡ ನಾಡ ಅನ್ನೋದು ಬಿಟ್ಟರೆ, ನಂಗಡ ನಂಗಡ ಅನ್ನೋದು ಬಿಟ್ರೆ ಇನ್ನು ಬಾಕಿ ಅವ್ರಿಗೆ ಅಷ್ಟು ಒಂದು ರೀತಿಯಲ್ಲಿ ಭಾಷೆಯನ್ನ ಬಳಸುವಂಥದ್ದು, ಕನ್ನಡ ಭಾಷೆಯನ್ನ ಬಳಸುವಂಥದ್ದು ಗೊತ್ತಿರಲಿಲ್ಲ. ಅಂಥದ್ರಲ್ಲಿ ಈ ರೀತಿ ಒಂದು ಪತ್ರಿಕಾ ಮಾಧ್ಯಮದಲ್ಲಿ ಈ ಎತ್ತರಕ್ಕೆ ರಮೇಶ್ ಉತ್ತಪ್ಪ ಬೆಳೆದಿದ್ದಾರಲ್ಲ ಅನ್ನುವಂಥದ್ದೇ ನನಗೆ ಖುಷಿ ಕೊಡುವಂತಹ ಸಂಗತಿ. ಇನ್ನು ನಮ್ಮ ಶಹಸೀನ ಇದಾರಲ್ಲ, ನಾವು ಓದ್ಬೇಕಾದ್ರೆ ಇಡೀ ಮಹಾರಾಣೀಸ್ ಕಾಲೇಜಿಗೆ ಕನ್ನಡ ಮೇಜರ್ ತಗೊಂಡವಳು ನೂರ್ ಜಹಾನ್ ಅಂತ ಒಬ್ಳೇ ಒಬ್ಳು ಹುಡುಗಿ ಇದ್ಲು. ನಾನು ಓದೋದ್ರಲ್ಲಿ ಎಪ್ಪತ್ತ ಎರಡರ ಕತೆ ನಾನು ಹೇಳ್ತಾ ಇರೋದು. ಎಪ್ಪತ್ತೆರಡರಲ್ಲಿ ನಾನು ಓದ್ತಾ ಇರ್ಬೇಕಾದ್ರೆ ಇಡೀ ಮಹಾರಾಣೀಸ್ ಕಾಲೇಜಿಗೆ ಅಷ್ಟೂ ಜನ ಕನ್ನಡ ಮೇಜರ್ನಲ್ಲಿ ಒಬ್ಳೇ ಒಬ್ಳು ನೂರ್ ಜಹಾನ್ ಇದ್ಲು. ಶಾಲೆಯಲ್ಲಿ ಪ್ರೊಫೆಸರೇ ಆಗ್ಬಿಟ್ಟಿರೋದ್ರಿಂದ ಎಷ್ಟು ಖುಷಿ ಕೊಡುತ್ತಲ್ವಾ ಇವೆಲ್ಲ ಒಂಥರ ಮೆಲುಕು ಹಾಕುವಂತಹ ಸಂಗತಿಗಳು. ಮತ್ತೆ ತುಂಬಾ ಕೆಲಸ ಮಾಡಿದ್ದಾರೆ. ಮಾಡ್ಬೇಕಾದ್ರೆ ಮಹಿಳಾ ಕೇಂದ್ರಿತವಾಗಿ ಇವ್ರು ಏನು ಎಂಟು ಪಿ ಎಚ್ ಡಿಗಳನ್ನ ಮಾಡ್ತಿದ್ದಾರೆ, ಮಹಿಳಾ ಕೇಂದ್ರಿತವಾಗಿ ಅವರು ಮಾಡ್ತಿರೋದಿದೆಯಲ್ಲ, ಅದು ನಾವು ಮೆಚ್ಕೊಳ್ಬೇಕಾದಂತಹ ಅಂಶ. ಮತ್ತೆ ನಾವು ಬೇರೆ ಬೇರೆದನ್ನ ಓದ್ತೀವಿ, ಮುಸ್ಲಿಂ ಸಂಯೋಜನೆಗಳಂತ ಕಥೆಗಳನ್ನ ಕಾದಂಬರಿಗಳನ್ನ ನಾವು ಓದ್ತೀವಿ. ಆದ್ರೆ ಅದ್ರ ಬಗ್ಗೆಯೇ ಕೇಂದ್ರವಾಗಿ ಸಂಶೋಧನೆಯನ್ನ ನಡೆಸುವವರ ಸಂಖ್ಯೆ ಕಡಿಮೆ ಇರುವಂತಹ ಹೊತ್ತಿನಲ್ಲಿ ಆ ಕೆಲಸವನ್ನ ಬೇಗ ಮಾಡಿಸ್ತಾ ಇರೋದು ಮತ್ತು ಮಾಡಿಸಿರೋದು ತುಂಬಾ ಮೆಚ್ಚುವಂತಹ ಅಂಶ. ಇನ್ನು ಭಯಂಕರ ಕಷ್ಟದ ಕೆಲಸ ಅಂತ ಹೇಳಿದ್ರೆ ಈ ಪೊಲೀಸ್ ಕೆಲಸ ಕಂಡ್ರಿ. ನಿಜವಾಗಿ ಇವರು ತಾಪತ್ರಯ ಮಾತ್ರ ನೋಡ್ಲೇಬಾರ್ದು. ಅವ್ರಿಗೆ ಈ ನಮ್ಮ ಲೆಕ್ಚರರ್ಸ್ಗೆ ಸಂಬಳ ಕೊಡ್ತಾರಲ್ಲ, ಹಂಗ್ ಕೊಡ್ಬೇಕು ಅಂತ ಅನ್ಸುತ್ತೆ. ನಾನು ಮುಖ್ಯಮಂತ್ರಿ ಆಗಿಲ್ಲ, ಏನು ಮಾಡೋಕ್ಕಾಗಲ್ಲ. ಹಿಂದೊಂದ್ಸರಿ ಗಲಾಟೆ ಆಗ್ತಾ ಇತ್ತು, ಸಂಬಳ ಹೆಚ್ಚು ಮಾಡಿ ಸಂಬಳ ಹೆಚ್ಚು ಮಾಡಿ ಅಂತ. ಆಗ ನಮ್ಮ ಕುಮಾರಣ್ಣ ಮುಖ್ಯಮಂತ್ರಿ ಆಗಿದ್ರು, ಯಾರ್ಯಾರೋ ಸಂಬಳ ಜಾಸ್ತಿ ಮಾಡ್ತೀರಂತೆ, ಮೊದಲು ಮಾಡ್ಬೇಕಾದದ್ದು ಪೊಲೀಸ್ನವ್ರಿಗೆ ಕಾರಣ ಅಂತ ಹೇಳಿದ್ದೆ ನಾನು. ಯಾಕೆ ಅಂತ ಹೇಳಿದ್ರೆ ಅವ್ರಿಗೆ ಸ್ವಂತ ಅನ್ನುವಂಥ ಸಮಯನೇ ಇರೋದಿಲ್ಲ. ಅಂತ ಸ್ವಂತಕ್ಕೆ ಸಮಯವಿಲ್ಲದಂತಹ ರೀತಿಯಲ್ಲಿ ಅವ್ರು ಕೆಲಸ ಮಾಡ್ತಾ ಇರುವಂತದ್ದು, ಅದರೊಳಗಡೆನೂ ಕೂಡ ಸಾಹಿತ್ಯದ ಬಗ್ಗೆ ಕಿರಣ್ ಕುಮಾರ್ ಗಮನ ಹರಿಸಿದ್ದಾರೆ ಅಂತ ಸತೀಶ್ ಹೇಳಿದ್ರಲ್ಲ, ಈ ಕಷ್ಟದ ಕೆಲಸದ ನಡುವೆಯೂ ಕೂಡ ಪ್ರವೃತ್ತಿಯಾಗಿ ಇಷ್ಟದ ಕೆಲಸವನ್ನ ಮಾಡ್ತಾ ಇರೋದಕ್ಕೆ ಕಿರಣ್ ಕಿರಣ್ ಕುಮಾರ್ಗೆ ಮತ್ತೆ ಅಭಿನಂದನೆ ಸಲ್ಲಿಸ್ತೀನಿ. ಇನ್ ರವಿಶಂಕರ್ ಇದಾರಲ್ವ, ಅವರು ಡಿಗ್ರಿ ಕಾಲೇಜ್ ಆಗಿದ್ರೆ ಅವ್ರನ್ನ ಬೇಷ್ ಅಂತ ಅಂತಿರ್ಲಿಲ್ಲ, ಖಂಡಿತ ನಾನು ಬೇಷ್ ಅಂತ ಅಂತಿರ್ಲಿಲ್ಲ. ಯಾಕೆ ಅಂದ್ರೆ ಅವ್ರಿಗೆ ಸ್ವಲ್ಪ ತಲೆ ಗೊತ್ತಿರ್ತದೆ ಡಿಗ್ರಿ ಕಾಲೇಜ್ ಮಕ್ಕಳಿಗೆ. ಈ ಪಿ ಯು ಕಾಲೇಜ್ ಮಕ್ಕಳು ಎಡಬಿಡಂಗಿ ಇದ್ದಂಗೆ, ಇತ್ಲಾಗೆ ಎಳಸು ಅಲ್ಲ, ಇತ್ಲಾಗೆ ಬಲ್ತು ಇರಕ್ಕಿಲ್ಲ. ಅದು ಏನ್ ಮಾಡ್ತವೆ ಏನು ಅಂತ ಹೇಳಕ್ಕೆ ಆಗೋದಿಲ್ಲ.
ಅಂತಹ ಕಾಲೇಜುಗಳನ್ನ ಪ್ರಿನ್ಸಿಪಲ್ ಆಗಿ ಸಂಭಾಳಿಸೋದಿದೆಯಲ್ಲ, ಕೋ ಎಜುಕೇಶನ್ ಕೋ ಎಜುಕೇಶನ್ ಅದಿನ್ನೂ ಕಷ್ಟ ಕಣ್ರಿ. ಕೋ ಎಜುಕೇಶನ್ ಇದೆಯಲ್ಲ ಅದಿನ್ನೂ ಕಷ್ಟ. ಆ ಸಂಭಾಳಿಸುವಂತಹ ಕೆಲಸವನ್ನ ಈ ರವಿಶಂಕರ್ ಅವರು ಮಾಡ್ತಾ ಇದ್ದಾರೆ. ಹಾಗೆ ಅವಿನಾಶ್ ಜೈನಲ್ಲಿ, ನಮ್ಮೂರ ಹತ್ರಲ್ಲೇ ಜೈನಲ್ಲಿ, ನಾನು ಕೇಳಿದೆ, ಏನೋ ಸರ್ ಜೈನಲ್ಲಿ ಸತ್ಯನಾರಾಯಣ ಗೌಡರು ನೆಂಟ್ಗಿಂಟ ಆಗ್ಬೇಕಪ್ಪ ಅಂತ. ಈ ಹೆಂಗೆ ಅಂತ ಹೇಳಿದ್ರೆ, ಈ ಗೌಡ್ರಲ್ಲಿ ಹೆಂಗಿರ್ತದೆ, ಕೊಂಕಣ ಸುತ್ತ ಮೈಲಾರಕ್ಕೆ ಬಂದಂಗೆ ಅಲ್ಲೆಲ್ಲೇ ಸುತ್ಕೊಂಡ್ಬಿಡ್ತೀವಿ ನಾವು, ಹಂಗೆ ಕೇಳ್ತಾ ಇದ್ದೆ. ಇದೆಲ್ಲ ಕಷ್ಟ. ಅದ್ರಲ್ಲಿ ಜೊತೆಗೆ ಈ ವರದಿಗಾರರು ಇರ್ತಾರಲ್ಲ, ಕೆಳಕ್ಕೂ ಇಳಿಸ್ತಾರೆ, ಮೇಲಕ್ಕೂ ಹತ್ತಿಸ್ತಾರೆ. ಈ ಸಮತೋಲನ ಮನಸ್ಥಿತಿಯನ್ನ ಕಾಯ್ದುಕೊಳ್ಳೋದು ಇದೆಯಲ್ಲ, ಬಹುಶಃ ಜೈನಲ್ಲಿ ಹಂಗೆ ಕಾಯ್ದುಕೊಂಡಿದ್ದಾರೆ. ಇನ್ಮೇಲೆ ಗಮನಿಸ್ತೀನಿ ನಾನು, ವಿಜಯವಾಣಿಯ ದಿನಪತ್ರಿಕೆ ಬಂದಾಗ ಇನ್ಮೇಲೆ ಗಮನಿಸ್ತೀನಿ. ಇದುವರೆಗೂ ಗಮನಿಸಿಲ್ಲ ನಾನು. ಉತ್ತಪ್ಪನವ್ರನ್ನ ನಾನು ಗಮನಿಸಿದ್ದೀನಿ, ಇವ್ರನ್ನ ಗಮನಿಸಿಲ್ಲ. ಯಾಕೆ ಅಂತ ಹೇಳಿದ್ರೆ, ಇವತ್ತು ರೈ ಚೆನ್ನಾಗಿ ಹೇಳಿದ್ರು, ಚೆನ್ನಾಗಿ ಹೇಳಿದ್ರು. ಏನಂತ ಹೇಳಿದ್ರೆ, ರಾಜಕಾರಣ ಹೆಂಗಾಗ್ತಾ ಇದೆ ಅಂತ. ಈ ರಾಜಕಾರಣದ ಪರ ಮತ್ತು ವಿರೋಧವಾಗಿಯೂ ಕೂಡ ಮಾಧ್ಯಮಗಳು ಕೆಲಸ ಮಾಡ್ತದೆ. ನಮ್ಗೆ ಸರಿಯಲ್ಲ ಅನ್ಸದ್ದು ಸರಿ ಅಂತದೆ, ನಮ್ಗೆ ಸರಿ ಅನ್ಸದ್ದು ಸರಿಯಲ್ಲ ಅಂತ. ಅದರಿಂದ ಇನ್ ಹೇಳಕ್ ಆಗೋದಿಲ್ಲ ನಮ್ಗೆ ಹೆಂಗೆ ಅಂತ ಹೇಳಿ. ಹಾಗಾಗಿ ಒಂದು ಇವತ್ತಿನ ರಾಜಕಾರಣ ಹೇಗೆ ಸರಿಯಾಗಬೇಕು ಅಂತ ನಿರೀಕ್ಷೆ ಇಟ್ಕೊಂಡಿದ್ದೀವೋ ಹಾಗೆ ಮಾಧ್ಯಮವೂ ಕೂಡ ಈ ಸಮತೋಲನ ಮನಸ್ಥಿತಿಯನ್ನ ಕಾಯ್ದುಕೊಳ್ಬೇಕು. ಆ ನಿಟ್ಟಿನಲ್ಲಿ ಇವರಿಬ್ಬರೂ ಕೂಡ ಕೆಲಸ ಮಾಡ್ತಿದ್ದಾರೆ ಅನ್ನುವಂಥದ್ದು ನಂಬಿಕೆ ನನಗೆ. ಇನ್ನು ಮೇಲೆ ಗಮನಿಸ್ತೇನೆ. ಆಮೇಲಿಂದ ಇಲ್ಲಿ ಪ್ರಶಸ್ತಿಗೆ ಏನಪ್ಪಾ ಅಂತ ಹೇಳಿದ್ರೆ,
ನನಗೆ ಪ್ರಶಸ್ತಿಗೆ ಆಯ್ಕೆ ಮಾಡಿದ್ಯಾ ಅಂತ ಅಂದಾಗ ನನಗೆ ಆವಾಗಲೂ ನನ್ಗೆ ಭಯ ಆಯಿತು, ಅಯ್ಯೋ ಬೇಡಪ್ಪ, ನನಗೆ ಯಾವ ಪ್ರಶಸ್ತಿ ಎಲ್ಲ ಬೇಡ. ಆವಾಗ ಮೇಡಮ್ ಹೇಳ್ತಾ ಇದ್ರು, ಪದ್ಮಾ ಮೇಡಮ್, ಅವರ ಯೋಗ್ಯತೆಗೆ ಅನುಗುಣವಾಗಿ ಪ್ರಶಸ್ತಿಗಳನ್ನ ಆಯ್ಕೆ ಮಾಡಿದ್ದಾರೆ ಅಂದಾಗ ಒಂಚೂರು ಸಮಾಧಾನ ಆಯಿತು. ಸದ್ಯ ಅದಕ್ಕೆ ಸಮಾಧಾನ ಪಡುವಂತಹ ಒಂದು ಯೋಗ್ಯತೆ ನನ್ನಲ್ಲಿ ಬಂದಿದೆಯೇನೋ ಅನ್ನುವಂತಹದ್ದು. ಕರ್ಮಣ್ಯೇವ ಅಧಿಕಾರಸ್ತು ಮಹಾಫಲೇಶು ಕದಾಂಚನ ಅಂತ, ಕರ್ಮ ಮಾಡಿ ಫಲಾಪೇಕ್ಷೆಯನ್ನ ಬಯಸಬೇಡಿ ಅಂತ ಅದು ಭಗವದ್ಗೀತೆಯಲ್ಲಿದೆ. ನಾನು ಯಾವತ್ತೂ ಕೂಡ ನಾವು ಪ್ರಶಸ್ತಿಗೋಸ್ಕರ ಅಲ್ಲ, ಫಸ್ಟ್ ನಮ್ಮ ಬದುಕಿಗೋಸ್ಕರ ನಾವು ಓದಿದ್ದು, ನಮ್ಮ ಜೀವನಕ್ಕೋಸ್ಕರ ನಾವು ಓದಿದ್ದು. ಕನ್ನಡ ಮೇಲೆ ಕನ್ನಡ ಮೇಜರ್ ತಗೊಂಡ್ರೆ ಬೇಗ ಕೆಲಸ ಸಿಗುತ್ತೆ ಅಂತ ನಾವೆಲ್ಲ ಓದ್ಕೊಂಡಿದ್ದು. ಅದು ಈ ಮಟ್ಟಕ್ಕೆ ಬೆಳೆಸಿದೆ. ಮಹಾರಾಜ ಕಾಲೇಜ್ ಅನ್ನುವಂತಹ ಒಂದು ಪ್ರತಿಷ್ಠಿತ ಕಾಲೇಜಿನಲ್ಲಿ ನಾನು ಅಧ್ಯಾಪಕಿ ಆಗಿದ್ದೀನಿ, ಅದು ಕನ್ನಡ ಮೇಡಮ್ ಆಗಿದ್ದೀನಿ ಅಂತ ಹೇಳ್ಕೊಳ್ಳೋದು, ಮೈಸೂರು ವಿಶ್ವವಿದ್ಯಾನಿಲಯ ನಮ್ಮನ್ನ ಈ ಮಟ್ಟಕ್ಕೆ ಬೆಳೆಸಿರೋದು ನನ್ನ ಯಾವ ಜನ್ಮದ ಪುಣ್ಯ ಅನ್ನೋ ನನಗೆ ಗೊತ್ತಿಲ್ಲ. ಕುವೆಂಪು ಇಂತಹ ಮಹಾ ಗಣ್ಯರು, ವಿದ್ವಾಂಸರು, T S Venkataiah, B M ಶ್ರೀಕಂಠಯ್ಯನವರು, A R Krishnashastri, ಜಿ ಎಸ್ ಶಿವರುದ್ರಪ್ಪ ಇಂತಹ ಮಹಾನೀಯರು ಓಡಾಡಿದಂತಹ ಆ ಸ್ಥಳದಲ್ಲಿ, ಅವರು ಕೂತ್ಕೊತಾ ಇದ್ದಂತಹ ಪ್ಲೇಸ್ಗಳಲ್ಲಿ, ಆ ಸ್ಥಳದಲ್ಲಿ ನಾವು ಓಡಾಡ್ತಾ ಇರೋದೇ ನಮ್ಮ ಭಾಗ್ಯ, ಪುಣ್ಯ. ಏನ್ ಮಾಡಿದ್ನೋ ನನಗೆ ಗೊತ್ತಿಲ್ಲ, ಯಾವ ಜನ್ಮದ ಪುಣ್ಯನೋ. ನಾನು ಒಂದು ವೈಯಕ್ತಿಕವಾದಂತಹ ವಿಷಯ ಹೇಳ್ಕೊಳ್ಳೇಬೇಕು. ಇವತ್ತು ನನ್ನ ಅಕ್ಕ ಬಂದು ಇಲ್ಲಿ ಕೂತಿದ್ದಾರೆ. ನಾನು ಹೇಳ್ಕೊಳ್ಳೋ ಬೇಡವೋ ಅಂತ ಅನಿಸ್ತಾ ಇದೆ, ಆದ್ರೂ ನಾನು ಹೇಳ್ಕೊಳ್ಳೇಬೇಕು, ಹೇಳ್ಕೋಬೇಕು ಮೇಡಮ್. ಇವತ್ತು ನಾವು ಚಿಕ್ಕವರೇ ನಮ್ಮ ಅಪ್ಪ ಅಮ್ಮ ತೀರ್ಬಿಟ್ರು. ನಮ್ಗೆ ಬೆಳೆಸಿದ್ ಯಾರು ಅಂದ್ರೆ ನಮ್ಮ ಅಕ್ಕ. ಅವ್ರು ಇವತ್ತಿಲ್ಲಿ ಬಂದು ಇದ್ದಾರೆ. ಈ ಮಟ್ಟಕ್ಕೆ ನಾವು ಬರ್ಬೇಕು ಅಂತ ಅಂದ್ರೆ, ನಾನು ಎಂ ಎ ಬಂದು ಸೇರ್ಕೋಬೇಕು ಅಂದ್ರೆ ನಾನು ಹೆದರ್ಕೊಂಡ್ಬಿಟ್ಟಿದ್ದೆ. ಯಾರೋ ನಮ್ಮ ಅಕ್ಕನ ಜೊತೆ ನಾನು ಕಾಲೇಜಿಗೆ ಬರ್ತಾ ಇದ್ದೀನಿ, ಓ ಯಾರೋ ಆ ಕಡೆಯಿಂದ ಸೈಕಲ್ ಅವ್ನು ಬಂದವನು ನನ್ನ ಪರ್ಸನ್ನ ಹಿಂಗೆ ಹೇಳ್ಕೊಂಡ್ಬಿಟ್ಟ. ಅಯ್ಯಯ್ಯಪ್ಪ ಬೇಡ ಬೇಡ, ನಾನು ಈ ಕಾಲೇಜಿಗೆ ಬರೋದು ಇಲ್ಲ, ನಾನು ಸೇರೋದು ಇಲ್ಲ, ನನಗ್ ಬೇಡ ಮೈಸೂರು, ನಾನು ಹೊಟ್ಟೋಗ್ತೀನಿ ಅಂತ. ಆಗ ನನ್ನ ಅಕ್ಕ ಎಳ್ಕೊಂಡ್ಬಂದು, ಬೇಡ ನೀನು ಸೇರ್ಕೋ, ಹೀಗೆ ಇರಲ್ಲ ದಿನ, ಬದಲಾವಣೆ ಆಗುತ್ತೆ ಅಂತ. ನಾವು ಶ್ರೀಮಂತ್ರೆ, ಆದ್ರೆ ಬೇಗ ತೀರ್ ಹೋದ್ರು ಅಪ್ಪ ಅಮ್ಮ. ಆದ್ರೆ ಇಂತಹ ಪರಿಸ್ಥಿತಿಲಿ ನಮ್ಮನ್ನ ಬೆಳೆಸಿ ಈ ಮಟ್ಟಕ್ಕೆ ತಂದಿದ್ದು ನಮ್ಮ ಅಕ್ಕ ಇಲ್ಲಿದ್ದಾರೆ. ಅವಳನ್ನ ನಾನು ಹೇಳ್ಕೊಂಡಿಲ್ಲ, ಅವಳು ಇವತ್ತು ಸಾಕ್ಷೀಭೂತವಾಗಿ ನಮ್ಮಲ್ಲಿ ಇದ್ದಾರೆ. ಆ ಅದು ಅಷ್ಟನ್ನ ನಾನು ಹೇಳ್ಕೊಳಕ್ ಇಷ್ಟಪಡ್ತೀನಿ. ಮತ್ತೆ ಹ್ಮ್ ಇವತ್ತು ಮಾತಾಡಕ್ ನನಗೆ ಬರ್ತಾ ಇಲ್ಲ, ಯಾಕೆ ಅಂದ್ರೆ ನಂಗೆ ತುಂಬಾ ಒಂಥರ ಅಕ್ಕ ಬಂದು ಕೂತ್ಕೊಂಡ್ಬಿಟ್ಟಿರೋದೇ ನನ್ಗೊಂಥರ ವಿಶೇಷ ಅನ್ನಿಸ್ತಾ ಇದೆ. ಮತ್ತೆ ಪಿ ಎಚ್ ಡಿ ಸ್ಟೂಡೆಂಟ್ಸ್ಗಳು ಮಾಡ್ತಾರೆ, ಈ ಸತೀಶ್ ಅವರೇಗೌಡರು ನನ್ನನ್ನ ಅಳೆದಿದ್ದಾರೆ ಅಂತ. ನಾನಂದ್ರೆ ಬೇಡ ನನಗೆ ಪ್ರಶಸ್ತಿ ಎಲ್ಲ ಅಂತ. ಆಮೇಲೆ ಮ್ಯಾಥ್ಯೂ ಅರ್ನಾಲ್ಡ್ ಒಂದು ಟೆಕ್ಸ್ಟ್ ಸ್ಟೋನ್ ಮೆಥಡ್ ಅನ್ನೋದು ಒಂದಿದೆ, ಚಿನ್ನ ಉಜ್ಜಿ ನೋಡುವಂತಹದ್ದು. ಪರೀಕ್ಷೆ ಮಾಡುವಂತವ್ರು ಬೇರೆಯವರಲ್ಲ, ನಮಗೆ ಪರೀಕ್ಷೆ ಮಾಡುವಂತಹವರು ನಮಗೆ ಯಾರು ಅಂದ್ರೆ ನಮ್ಮ ವಿದ್ಯಾರ್ಥಿಗಳು. ಹಾಗಾಗಿ ನನ್ನ ವಿದ್ಯಾರ್ಥಿ ನಮ್ಮನ್ನ ಅಳೆದಿದ್ದಾನೆ ಅಂದ್ರೆ ಅದು ಸರಿಯಾಗೇ ಇದೆ ಅಂತ ಅಂದ್ಬಿಟ್ಟು ಸರಿ ಸತೀಶ್ ಅಂತ ಒಪ್ಕೊಂಡೆ. ಹಾಗಾಗಿ ನನಗೆ ನಾನು ಆಗ್ಲೇ ಹೇಳಿದ್ನಲ್ಲ, ಯಾವ ಪ್ರಶಸ್ತಿಗೂ ನಾನು ಒಪ್ಕೊಳ್ಳೋ ಒಪ್ಕೊಳ್ಳುವಂತಹವಳಲ್ಲ ಅಂತ. ಆದ್ರೆ ನನ್ಗೆ ಇವತ್ತು ಕೊಟ್ಟಿರುವಂತದ್ದು ಅತ್ಯಂತ ತುಂಬಾ ಸಂತೋಷ ಆಗಿದೆ. ಪ್ರತಿಯೊಬ್ಬರಿಗೂ ನಾನು ಮತ್ತೊಮ್ಮೆ ಧನ್ಯವಾದಗಳನ್ನ.
ಎಲ್ಲಿಯೂ ಕೂಡ ನನ್ನಂತ ನನ್ನ ಮೈಸೂರಿನಂತ ಇನ್ನೊಂದು ಊರನ್ನ ನಾನು ಎಲ್ಲೂ ಕೂಡ ಇಡೀ ರಾಜ್ಯದಲ್ಲಿ ನೋಡಿಲ್ಲ. ಪದ್ಮಾ ಮೇಡಮ್ ಹೇಳಿದ್ರು, ನಾವೆಲ್ಲ ಅವ್ರನ್ನ ನೋಡಿ ಬೆಳೆದವರು, ಅವರ ಬರಹಗಳಾಗಿರ್ಬೋದು, ಅವರ ಸಾಕಷ್ಟು ಸಭೆಗಳಲ್ಲಿ ನಾನು ವರದಿಗಾರನಾಗಿ ಸಾಕಷ್ಟು ಹಿಂದೆನೂ ಕೂಡ ಅವ್ರನ್ನ ನೋಡಿದ್ದೀನಿ. ಅವ್ರು ಹೇಳಿದ ನಿಜ. ನಾನು ಇವತ್ತು ಬರ್ದಿರೋದು ನಲವತ್ತು ಪುಸ್ತಕಗಳನ್ನ ಬರೆದಿದ್ದೀನಿ, ಎಲ್ಲವೂ ಕೂಡ ಅಧ್ಯಯನ ಪುಸ್ತಕಗಳು. ಕೊಡಗಿನಲ್ಲಿ ಆ ವಾತಾವರಣ, ಬರವಣಿಗೆ ವಾತಾವರಣ ತುಂಬಾ ಕಡಿಮೆ. ಇವತ್ತಿಗೂ ಕೂಡ ಅಷ್ಟೇ, ಹಿಂದಿನೂ ಕೂಡ ಅಷ್ಟೇ. ನಾನು ನಲವತ್ತು ಪುಸ್ತಕ ಬರೀಲಿಕ್ಕೆ ಕಾರಣರಾಗಿರೋದು ನಾನಲ್ಲ, ಅದು ನನ್ನ ಮೈಸೂರು. ನನ್ನನ್ನು ಬ ನಲವತ್ತು ಪುಸ್ತಕ ಅಧ್ಯಯನ ಪುಸ್ತಕಗಳನ್ನು ಬರ್ಸಿರೋದು ನನ್ನ ಈ ಮೈಸೂರು. ನನ್ನ ಈ ಈ ಹಂತಕ್ಕೆ ಬಂದು ನಿಮ್ ಜ ನಿಮ್ಮ ಎದುರುಗಡೆ ಎಲ್ಲ ಮಾತಾಡಲಿಕ್ಕೆ ಕಾರಣ ಆಗಿರೋದು ಕೂಡ ಇದೇ ಮೈಸೂರು.
ಆ ಮೈಸೂರು ಇವತ್ತು ಯಾವ ರೀತಿ ಆಗ್ತಾ ಇದೆ ಅಂತ ಹೇಳಿ ರಿಯಲ್ ಎಸ್ಟೇಟ್ ದಂಧೆಯಿಂದಾಗಿ ಇವತ್ತು ಮುಂಚೆ ನಾವೆಲ್ಲ ಪದ್ಮ ಮೇಡಮ್ ಬರ್ದಿರೋ ಪುಸ್ತಕಗಳ ಬಗ್ಗೆ ಮಾತಾಡ್ತಿದ್ವಿ, ಇನ್ನೊಬ್ಬರ ಪುಸ್ತಕಗಳ ಬಗ್ಗೆ ಮೈಸೂರಲ್ಲಿ ಮಾತಾಡ್ತಿದ್ವಿ. ಇವತ್ತು ನಾವು ಮೂರು ಜನ ಸೇರಿದ್ರೆ ನಾವು ಮಾತಾಡಿದ್ದು ಚದರಡಿಗೆ ಎಷ್ಟು, ಯಾವ ಏರಿಯಾದಲ್ಲಿ ಎಷ್ಟು ಭೂಮಿ ಇದೆ, ಎಲ್ಲಿ ಬಡಾವಣೆಗಳಾಗಬೇಕು ಅನ್ನೋದ್ರ ಬಗ್ಗೆ ನಾವು ಮಾತಾಡ್ತಿದ್ದೀವಿ. ಇವತ್ತು ಇವತ್ತು ಸಾಹಿತ್ಯ ಕಾರ್ಯಕ್ರಮಗಳಾಗ್ತಾ ಇಲ್ಲ, ಸಾಂಸ್ಕೃತಿಕ ಕಾರ್ಯಕ್ರಮಗಳಾಗ್ತಾ ಇಲ್ಲ, ಯಾವ ಕಾರ್ಯಕ್ರಮಗಳು ಕೂಡ ಮೈಸೂರಿನಲ್ಲಿ ಹಿಂದಿನಂತೆ ಸರಿಯಾಗಿ ಆಗ್ತಾ ಇಲ್ಲ. ಆದ್ರೂ ಕೂಡ ಖಾಲಿ ಕುರ್ಚಿಗಳ ಒಳಗೆ ಆಗ್ಬೇಕು, ಇದು ನನ್ನ ಮೈಸೂರು ಅಲ್ಲ ಅನ್ನೋ ಭಾವನೆ ನನಗೆ ಇತ್ತೀಚೆಗೆ ಬರ್ತಾ ಇದೆ. ಅಂತ ಭಾವನೆಯನ್ನ ಹೋಗಲಾಡಿಸಲಿಕ್ಕೆ, ಮೈಸೂರಿನ ಆತ್ಮವನ್ನ ಜೀವಂತವಾಗಿ ಇರಿಸಲಿಕ್ಕೆ ಕಾರಣ ಆಗಿರುವಂತದ್ದು ನಮ್ಮ ಅದಮ್ಯ ರಂಗಶಾಲೆಯ ಚಂದ್ರು ಆಗಿರ್ಬೋದು ಅಥವಾ ನಮ್ಮ ಸತೀಶ್ ಜವರೇಗೌಡರಾಗಿರ್ಬೋದು. ಇಂಥ ಯುವಕರ ತಂಡ ಇವತ್ತು ಮೈಸೂರನ್ನ ಜೀವಂತವಾಗಿಡುವ ಕೆಲಸ ಮಾಡ್ತಾ ಇದೆ. ನಮ್ಮ ಮೈಸೂರನ್ನ ನಾವು ಮೈಸೂರಾಗೆ ಉಳಿಸ್ಕೊಳ್ಳೋಣ. ನಾನು ಹೇಳ್ತಲ್ಲ, ನಾವು ಬೆಂಗಳೂರನ್ನ ಇನ್ನೊಂದ್ಸಾರಿ ನಾವು ನಿರ್ಮಾಣ ಮಾಡಬಹುದು, ಹೈದರಾಬಾದ್ ಅನ್ನ ನಿರ್ಮಾಣ ಮಾಡಬಹುದು, ಬೇರೆ ಯಾವುದೇ ನಗರವನ್ನ ನಿರ್ಮಾಣ ಮಾಡಬಹುದು. ಇಡೀ ಪ್ರಪಂಚದಲ್ಲಿ ಮೈಸೂರಿನಂತ ಇನ್ನೊಂದು ಮೈಸೂರನ್ನು ಯಾವುದೇ ಕಾರಣಕ್ಕೂ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ನಾವು ಉಳ್ಕೊಳ್ಳೋಣ. ಪದ್ಮ ಮೇಡಮ್ಗೆ ಕೊನೆಯದಾಗಿ ಒಂದು ಹೇಳ್ತೀನಿ, ನಿಜ ಎಲ್ಲ ಕ್ಷೇತ್ರಗಳು ಕೂಡ ಇವತ್ತು ಹಾಳಾಗಿದೆ. ಮಾಧ್ಯಮ ಕ್ಷೇತ್ರ ಕೂಡ. ನಾನು ಮತ್ತು ಅವಿನಾಶ್ ಜೈನಹಳ್ಳಿ ಅವರು ಹೆಮ್ಮೆಯಿಂದ ಹೇಳ್ಕೊಳ್ತೀವಿ, ನಾವು ಈ ಈ ಪತ್ರಿಕೋದ್ಯಮದಲ್ಲಿ ಪ್ರಾಮಾಣಿಕವಾಗಿ ಇಲ್ಲಿಗೆ ಬರ್ಲಿಕ್ಕೆ ಕಾರಣ ಆ ಪ್ರಾಮಾಣಿಕತೆ. ನಿಜ, ಪತ್ರಿಕೋದ್ಯಮ ಹಾಳಾಗಿದೆ ಮೇಡಮ್, ಒಂದು ವಿಷಾದ ಇದೆ. ಅದೇ ರೀತಿ ಇವತ್ತು ಶಿಕ್ಷಣ ಕ್ಷೇತ್ರ ಕೂಡ ಹಾಳಾಗಿದೆ. ಮೈಸೂರಿನಲ್ಲಿ ಶಿಕ್ಷಣ ಕ್ಷೇತ್ರ ಈ ಹಂತಕ್ಕೆ ಹೋಗುತ್ತಾ, ಯಾಕೆಂದ್ರೆ ವಿದ್ವತ್ ಇವತ್ತು ಮೈಸೂರು ಅಂದ್ರೆ ಒಂದು ಸಾಂಸ್ಕೃತಿಕ ಲೋಕ, ಸಾರಸ್ವತ ಲೋಕದಲ್ಲಿ ಇವತ್ತು ಪಿ ಎಚ್ ಡಿ ಕೂಡ ಮಾರಾಟ ಆಗ್ತಾ ಇದೆ ಅಂದ್ರೆ ನಂಬ್ತೀರಾ? ನಾನೊಂದು ಪತ್ರಕರ್ತನಾಗಿ ಅದನ್ನು ನಿಮ್ಗೆ ದಾಖಲೆಗಳನ್ನು ಕೊಡ್ತೇನೆ. ಇವತ್ತು ಪಿ ಎಚ್ ಡಿಯನ್ನ ಮಾರಾಟ ಮಾಡೋದು ಮಾತ್ರ ಅಲ್ಲ, ಆ ಪಿ ಎಚ್ ಡಿಯನ್ನ ಬರ್ಕೊಡ್ಲಿಕ್ಕೆ ಒಂದು ಟೀಮ್ ಇಟ್ಕೊಂಡು ದುಡ್ಡು ಮಾಡ್ತಿರುವಂತ ಸಾಕಷ್ಟು ಯಾರು ನಾವು ಗುರುಗಳಂತ ಹೇಳ್ತೀವಲ್ಲ, ಅವ್ರನ್ನ ನಿಮ್ಮ ಮುಂದೆ ಮುಂದೆನೂ ತೆರೆದಿಡ್ತೀನಿ. ಆ ಮೈಸೂರು ಆಗ್ಬಾರದು, ನನ್ನ ಹಳೆಯ ಮೈಸೂರು ಬರ್ಲಿ, ಅದಕ್ಕೆ ನಾವು ನೀವು ಎಲ್ಲರೂ ಸೇರಿ ಕೆಲಸ ಮಾಡೋಣ ಅಂತೇಳಿ ನಿಮ್ಗೆ.
ಎಂತ ಬಡವರು ಕೂಡ ಬಂದ್ರು ಅವ್ರನ್ನ ಭೇಟಿ ಮಾಡಿ ಅವ್ರಿಗೆ ಸಹಾಯ ಮಾಡುವಂತ ಒಂದು ಇದು. ಅದೇ ರೀತಿ ನಮ್ಮ ಉದಯಗಿರಿನಲ್ಲಿ ಗಲಾಟೆ ಆದಾಗ ಆ ಒಂದು ಈ ವಿಚಾರದಲ್ಲಿ ಏನು ಸೌಹಾರ್ದತೆಯನ್ನ ತರಲಿಕ್ಕೆ, ಏನು ವೈಷಮ್ಯನ ಸಮನಗೊಳಿಸಲಿಕ್ಕೆ ಎಷ್ಟು ಸಹಾಯ ಮಾಡಿದ್ರು ಅಂದ್ರೆ ನಮ್ಮ ಪೊಲೀಸ್ ಅಧಿಕಾರಿ ನಾನು ಹೇಳಕ್ ಅಸಾಧ್ಯ, ಅಷ್ಟು ಒಳ್ಳೆ ಸೇವೆ ಮಾಡಿದ್ದಾರೆ ಕಿರಣ್ ಕುಮಾರ್ ಅವರು. ಅದೇ ರೀತಿ ನಮ್ಮ ಮೇಡಮ್ ರೈ ಅವರು ಮಾತಾಡಿದ್ರು. ಅವರು ಎಷ್ಟು ಮೈಸೂರು ಬಗ್ಗೆ ಎಷ್ಟು ಕಾಳಜಿ ವಹಿಸ್ಕೊಂಡು ಮಾತಾಡಿದ್ರು ಅಂದ್ರೆ ಆ ಒಂದು ಮೈಸೂರಿನ ಎಲ್ಲಾ ವಿಚಾರನೂ ಗೊತ್ತಿರೋ ಒಂದು ಇದನ್ನ ಪುಸ್ತಕನ ತೆರೆದಿಟ್ಟಿರ್ತಾರೆ ನಮ್ಮಲ್ಲಿ ಒಂದೊಂದು ಪುಟನೂ. ಇವತ್ತಿನ ಗಾಂಧಿ ತತ್ವಗಳ ಯಾವ ರೀತಿ ಹಿಂದೆ ಇತ್ತು, ಅವ್ರಿಗೆ ಯಾವ್ಯಾವ ರೀತಿ ನಮ್ಮ ಬಾ ಬಾಪೂಜಿನ ಯಾವ ತರ ಜಿ ಅಂತ ಕರೀಲಿಕ್ಕೆ ಯಾವ ಕಾರಣ ಅದೆಲ್ಲನೂ ಬಿಚ್ಚಿಟ್ರು. ಎಷ್ಟೋ ಮಕ್ಕಳು ಇದು ಅದ್ರ ಬಗ್ಗೆ ಗೊತ್ತಿಲ್ಲ, ಅದನ್ನ ಬಿಚ್ಚಿಟ್ರು. ಅವ್ರಿಗಾಗಿ ನಾನು ವಂದಿಸ್ತೇನೆ. ಅದೆಲ್ಲದಕ್ಕಿಂತ ಹೆಚ್ಚಿಗೆ ಪದ್ಮಶೇಖರ್ ಅವರು ಪದ್ಮಶೇಖರ್ ಅವರು ತೆಗೆದು ಬಿಡ್ತಾ ಇರದೆ ಬಾಣನ, ಮಾತಿನ ಬಾಣನ ಯಾಕೆ ಬಿಡ್ತಾರೆ ಅಂತ ಅಂದ್ರೆ ಎದುರು ನಿಂತಿರೋರು ಯಾವುದೇ ಕಾರಣಕ್ಕೂ ನಿಲ್ಬಾರ್ದು, ಆ ತರದ ಒಂದು ಇದು ಮಾಡಿದ್ರು. ಬೇಗಮ್ ಅವರು ಹಾಗೆ ಏನೋ ಮಾತಾಡಿದ್ರು. ಅದೆಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಸತೀಶ್ ಅವರು ಮತ್ತೆ ಚಂದ್ರ ಅವರು, ನಾನು ಅವರು ಆಯ್ಕೆ ಮಾಡಿರುವುದನ್ನ ನಾನು ಬಹಳ ಪ್ರತಿಷ್ಠಿತವಾಗಿ ಅವರು ಆಯ್ಕೆ ಮಾಡಿದ್ದಾರೆ. ಕಾರಣ ಇಷ್ಟೇ, ಇವು ಎಲ್ಲಿ ಆಯ್ಕೆ ಮಾಡಿದಾರಂತೆ ಎಂತ ಮೂಟ್ಗಟ್ಟಲೆ ಇದರಲ್ಲಿ ಒಂದೋ ಎರಡು ವಜ್ರ ಇದ್ರೆ ಅದನ್ನ ಎತ್ತಿ ತೆಗೆದು ಅವರು ಈಚೆಗೆ ತೋರಿಸಿದ್ದಾರೆ. ಅದಕ್ಕಾಗಿ ನಾನು ಅವ್ರಿಗೆ ಅಭಿನಂದಿಸ್ತೇನೆ. ಅದೆಲ್ಲದಕ್ಕಿಂತ ಹೆಚ್ಚಿಗೆ ಶಾಸ್ತ್ರಿ ಕಾಲೇಜಿನ ಪ್ರಿನ್ಸಿಪಾಲ್ರಿಗೂ ನಾನು ನಮಸ್ಕರಿಸ್ತಾ, ಇದೆಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಸಾಹಿತಿ ಮಿರ್ಲೆ ಚಂದ್ರಶೇಖರ್ ಅವ್ರಿಗೆ ಮತ್ತೆ ಜೈನಹಳ್ಳಿ ಅವ್ರಿಗೆ ನಾನು ನಮಸ್ಕರಿಸ್ತಾ, ಇದೆಲ್ಲದಕ್ಕಿಂತ ಹೆಚ್ಚಿಗೆ ನಾನು ರಮೇಶ್ ಉತ್ತಪ್ಪನವ್ರ ಬಗ್ಗೆ ಮಾತಾಡಲೇಬೇಕು. ಕಾರಣ ಇಷ್ಟೇ, ರಮೇಶ್ ಉತ್ತಪ್ಪನವರು ಕೊಡಗುನವರು. ಕೊಡಗುನವರು ಅಂತಂದ್ರೆ ಚಳಿ ಅಂತ ಇದ್ದೇ ಇರ್ತದೆ. ಸಾಯಂಕಾಲ ಆದ್ರೆ ಒಂದು ಸಂಪರ್ಕ ಕಲ್ಪಿಸಲೇಬೇಕು. ಆದ್ರೆ ರಮೇಶ್ ಉತ್ತಪ್ಪನವರು ಅದರಿಂದ ದೂರ, ಎಲ್ಲಾ ವಿಚಾರದಲ್ಲೂ ದೂರ. ಅದರಲ್ಲಿ ಸಾಯಂಕಾಲ ಆದ್ರೆ ಆಗ್ಲಿ ಅಥವಾ ನಾನ್ ವೆಜ್ ಆಗ್ಲಿ ಬಹಳ ದೂರ ಇದ್ದಾರೆ. ಅವರ ಒಂದು ಮಡಿವಂತಿಕೆ ಮತ್ತೆ ಆ ಜ್ಞಾನ ಇದೆಯಲ್ಲ, ಮತ್ತೆ ಮೈಸೂರಿನ ಒಂದು ಗಲ್ಲಿಗಳು ಕೂಡ ಯಾವ್ಯಾವ ಗಲ್ಲಿ ಇತ್ತು ಅನ್ನೋದು ನಾವು ಎಷ್ಟೋ ಜನ ಗೊತ್ತಿಲ್ಲ, ನಮ್ಗಳೆಲ್ಲ ಗೊತ್ತು ಯಾವ್ಯಾವ ಗಲ್ಲಿಗಳಿತ್ತು ಅಂತ, ಯಾವ್ಯಾವ ವೃತ್ತಗಳು ಏನೇನು ಹೆಸರು ಕೊಟ್ಟರು, ಯಾತಕ್ಕಾಗಿ ಹೆಸರು ಕೊಟ್ಟರು ಅನ್ನುವಂತ ಒಂದು ಪುಸ್ತಕಗಳು ಬರೆದಿದ್ದಾರೆ. ಅದು ನಲವತ್ತು ಪುಸ್ತಕಗಳು ಬರೆಯೋದು ಅಂದ್ರೆ ಅಷ್ಟು ಈಸಿ ಅಲ್ಲ. ಮತ್ತೆ ನಿಸ್ವಾರ್ಥದಿಂದ ಒಂದು ವರದಿಗಳು ಮಾಡ್ತಾರೆ. ಆ ವರದಿಗಳು ಮಾಡೋದ್ರಲ್ಲಿ ಸಾಕಷ್ಟು ಜನ ಮಾಡ್ಬೋದು. ಆದ್ರೆ ಇವರು ಕಳಸಪ್ರಾಯವಾದಂತ ವ್ಯಕ್ತಿಗಳನ್ನ ಅದರ ಒಂದು ಮಹತ್ವವನ್ನ ಬಿಚ್ಚಿಟ್ಟು ದೇಶಕ್ಕೆ ಮೈಸೂರು ನಗರ ಅಥವಾ ಮೈಸೂರು ಹೇಗಿತ್ತು, ಮೈಸೂರಿನ ಮಹತ್ವವನ್ನು ತಿಳಿಸಿ ನಮ್ಮ ಮೈಸೂರುಗರಿಗೆ ಒಂದು ಕಳಸಪಾಯರಾಗಿದ್ದಾರೆ. ಅವ್ರಿಗಾಗಿ ನಾನು ನಮಸ್ಕಾರ.